Welcome to my Kannada Mahiti Pustaka channel. ಚಹಾ ಮತ್ತು ಕಾಫಿಯ ದುಷ್ಪರಿಣಾಮಗಳು. ಚಹಾ ಮತ್ತು ಕಾಫಿಗಳಲ್ಲಿರುವ ಕೆಮಿಕಲ್ಸ್ಗಳಿಂದ ಮಾನವನ ದೇಹವು ಹಾನಿಗೊಳಗಾಗುತ್ತಿದೆ. ಇತ್ತೀಚಿನ ದಿನಮಾನಗಳಲ್ಲಂತೂ ಜನರು ಅತಿಯಾಗಿ ಚಹಾ ಕಾಫಿಯನ್ನು ಸೇವನೆ ಮಾಡುತ್ತಿದ್ದಾರೆ. ಭಾರತದ ಜನರಂತೂ ಚಹಾ ಕಾಫಿಯನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ದಿನಕ್ಕೆ 3 ಹೊತ್ತು ಚಹಾ ಸೇವನೆಯನ್ನು ಮಾಡುತ್ತಾರೆ. ಈ ಅತಿಯಾದ ಚಹಾ ಕಾಫಿಯ ಸೇವನೆಯಿಂದ ನಮ್ಮ ದೇಹವು ಹಾನಿಗೊಳಗಾಗುತ್ತಿದೆ ಎಂಬ ಸತ್ಯವನ್ನು ಮರೆತೇ ಬಿಟ್ಟಿದ್ದಾರೆ. ಈ ಅತಿಯಾದ ಚಹಾ ಕಾಫಿಯ ಸೇವನೆಯು ದೇಹದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ಈ ಕೆಳಗಿನ ಅಂಶಗಳ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಚಹಾ ಮತ್ತು ಕಾಫಿಗಳಲ್ಲಿ ಅತಿಯಾದ ಕೆಫೆನ್ ಅಂಶವಿರುತ್ತದೆ. ಇದು ಮಾನವನ ದೇಹದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ದೇಹದ ಶಕ್ತಿ ಹಾಗೂ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡುತ್ತದೆ. ದೇಹದಲ್ಲಿನ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಬಿ ಸತ್ವವನ್ನು ಹಾನಿಗೊಳಿಸುತ್ತದೆ. ಹೆಚ್ಚು ಕೊಲೆಸ್ಟ್ರಾಲ್ ಉಂಟು ಮಾಡುವುದರ ಜೊತೆಗೆ ಹೃದಯಾಘಾತವಾಗುವ ಸಂಭವವನ್ನು ಸೃಷ್ಟಿಸುತ್ತದೆ ಮತ್ತು ಮಲಬದ್ಧತೆ ಹಾಗೂ ಮೂಲವ್ಯಾಧಿ ಸಮಸ್ಯೆ ಬರಲು ಕಾರಣವಾಗುತ್ತದೆ. ಅತಿಯಾದ ಚಹಾ ಕಾಫಿ ಸೇವನೆಯು ದೇಹದಲ್ಲಿನ ರಕ್ತದೊತ್ತಡವನ್ನು ಹೆಚ್ಚು ಮಾಡುತ್ತದೆ, ನಿದ್ರಾ ಸಮಸ್ಯೆ ಉಂಟು ಮಾಡುತ್ತದೆ ಮತ್ತು ತಲೆನೋವು, ಮಾನಸಿಕ ಅಶಾಂತಿಗೆ ಕಾರಣವಾಗುತ್ತದೆ. ದೇಹದಲ್ಲಿ ಕೆಫಿನ್ ಅಂಶ ಹೆಚ್ಚಾಗಿ ಕರುಳು ಮತ್ತು ಯಕೃತ್ ಹಾನಿಯಾಗುತ್ತವೆ ಮತ್ತು ಜೀರ್ಣಕ್ರಿಯೆಯು ಕುಂಠಿತವಾಗುತ್ತದೆ. ಗರ್ಭಾವಸ್ಥೆಯಲ್ಲಿ ಹೆಚ್ಚಾಗಿ ಚಹಾ ಕಾಫಿ ಕುಡಿಯುವುದರಿಂದ ಮಗುವಿನ ಬೆಳವಣಿಗೆಗೆ ತೊಂದರೆಯಾಗುತ್ತದೆ ಹಾಗೂ ಮಗು ಜನಿಸಿದ ನಂತರ ಅದಕ್ಕೆ ನಿದ್ದೆಯ ಸಮಸ್ಯೆ ಬರುತ್ತದೆ. ಅತಿಯಾದ ಚಹಾ ಸೇವನೆಯು ಸಂಧಿವಾತ, ಗಂಟಲು ನೋವು ಮತ್ತು ಚರ್ಮದ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ದೇಹದಲ್ಲಿನ ರಕ್ತವನ್ನು ಅಶುದ್ಧಿಗೊಳಿಸುತ್ತದೆ. ರಕ್ತಹೀನತೆ, ಮಧುಮೇಹ, ಹಲ್ಲು ನೋವು ಹಾಗೂ ಒಸಡಿನ ಸವೆತಕ್ಕೆ ಕಾರಣವಾಗುತ್ತದೆ.
ಅತಿಯಾದ ಚಹಾ ಕಾಫಿಯ ಸೇವನೆಯಿಂದ ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ಚಹಾ ಕಾಫಿ ಕುಡಿಯುವುದನ್ನು ಆದಷ್ಟು ಕಡಿಮೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಆರೋಗ್ಯ ನಮ್ಮ ಕೈಲಿದೆ ಎಂದು ಹೇಳುತ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.